ಸದ್ಗುರು ಜಗ್ಗಿಮಹಾರಾಜ್ ಅವರ ಈಶಾ ಫೌಂಡೇಶನ್ ಮೇಲೆ ದಾಳಿ ನಡೆದಿದೆ. ಏನಕ್ಕೆ ದಾಳಿ ನಡೆದಿದೆ, ಯಾಕಾಯಿತು, ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸದ್ಗುರು ಜಗ್ಗಿಮಹಾರಾಜ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ತಮಿಳುನಾಡಲ್ಲಿ ಈಶಾ ಫೌಂಡೇಶನ್ ಮಾಡಿ ದೊಡ್ಡ ಹೆಸರುವಾಸಿಯಾದವರು. ಧ್ಯಾನ ಯೋಗಿಯ eswara ನ ಸ್ಟ್ಯಾಚು ಮಾಡಿ ದೊಡ್ಡ ಮಟ್ಟಿನಲ್ಲಿ ಶಿವರಾತ್ರಿ ಇತರ ಕಾರ್ಯಕ್ರಮಗಳನ್ನು ಮಾಡಿ ಫೇಮಸ್ ಆದವರು. ಶಿವರಾತ್ರಿ ದಿನ ದೊಡ್ಡದಾಗಿ ವಿಜೃಂಭಣೆಯಿಂದ ಶಿವ ಸ್ತುತಿ, ಧ್ಯಾನ, ಯೋಗ ಇತ್ಯಾದಿಯನ್ನು ಮಾಡ್ತಾರೆ. ತುಂಬ ಜನ ಇವರ ಅನುಯಾಯಿಯಾಗಿದ್ದಾರೆ. ಅಲ್ಲಿ ಪ್ರತಿದಿನ ಯೋಗ ಇತ್ಯಾದಿ ಕಾರ್ಯಕ್ರಮಗಳು ನಡೀತವೆ. ಈಗ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡಿದ್ದಾರೆ ಅದೇ ರೀತಿ. ಅಲ್ಲಿ ಕೂಡ ಚೆನ್ನಾಗಿಯೇ ನಡೀತಾ ಇದೆ. ಆದರೆ ಈ ದಾಳಿ ನಡೆದಿದ್ದು ತಮಿಳುನಾಡಲ್ಲಿ. ಕಾರಣ ಏನಂದರೆ, ಕಾಮರಾಜ್ ಅವರು ತಮ್ಮ ಪುತ್ರಿಯನ್ನು ಇಬ್ಬರನ್ನು jaggimaharaj ಅವರು ಬಲವಂತವಾಗಿ ಸನ್ಯಾಸಿ ದೀಕ್ಷೆ ತೊಡಿಸಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದರು. ಹಾಗಾಗಿ ಪೊಲೀಸರು ಜಗ್ಗಿಮಹಾರಾಜ್ ಅವರ ಈಶಾ ಫೌಂಡೇಶನ್ ತಮಿಳುನಾಡಲ್ಲಿ ದಾಳಿ ಮಾಡಿದ್ದಾರೆ. ಬಿಗಿ ಬಂದೋಬಸ್ತ್ ಮೇಲೆ ದಾಳಿ ಮಾಡಿದ್ದಾರೆ. ಹೈಕೋರ್ಟು ಹೇಳಿದ ಅಂದರೆ ಹೈಕೋರ್ಟಿನಲ್ಲಿ ಈ ಬಗ್ಗೆ ಕಾಮರಾಜ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದರು. ಅದರ ತನಿಖೆಯ ಆದೇಶವಾದ ಕಾರಣ ಈ ದಾಳಿ ಮಾಡಲಾಗಿದೆ ಅಂತ ಪೊಲೀಸರು ಹೇಳಿಕೊಂಡಿದ್ದಾರೆ. ಇನ್ನಷ್ಟು ವಿಷಯಗಳು ಹೊರಗಡೆ ಬರಬೇಕಾಗಿದೆ. ಇದು ಸನ್ಯಾಸಿ ದೀಕ್ಷೆ ನಿಜವಾಗಿ ಬಲವಂತದಿಂದ ಕೊಟ್ಟಿದ್ದಾರಾ ಅಥವಾ ಸುಮ್ಮನೆ ಅವ್ರ ಮೇಲೆ ಆರೋಪ ಮಾಡಿದ್ದಾರಾ ಎಂಬುದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಜಗ್ಗಿಮಹಾರಾಜ್ ಅವರು ಮೂಲತಃ ಕರ್ನಾಟಕದ ಮೈಸೂರಿನವರು. ಮೈಸೂರಲ್ಲಿ ತುಂಬ ಸಮಯ ಅಲ್ಲಿ ಇದ್ದರು. ಈಗ ತಮಿಳುನಾಡು ಮತ್ತು ಕರ್ನಾಟಕದಾದ್ಯಂತ ಅವರ ಭಕ್ತರು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅನೇಕ ಶತ್ರುಗಳು ಕೂಡ ಹುಟ್ಕೊಂಡಿದ್ದಾರೆ. ಕಳೆದ ವರ್ಷ ಕೂಡ ಚಿಕ್ಕಮಗಳೂರಲ್ಲಿನ ಆಸ್ತಿ ವಿಷಯವಾಗಿ ಕೂಡ ಅನೇಕ ಕಂಪ್ಲೇಂಟ್ಗಳು ಬಂದಿದ್ದವು. ಆದರೆ ಕಂಪ್ಲೇಂಟ್ಗಳು ಇನ್ನೂ ಕೂಡ ತನಿಖೆ ಹಂತದಲ್ಲಿದೆ. ಏನಾಗಿದೆ, ಎತ್ತ ಸಾಗಿದೆ ಅಂತ ಇನ್ನೂ ಗೊತ್ತಿಲ್ಲ. ಸದ್ಯಕ್ಕೆ ಇದೊಂದು ದಾಳಿಯಾಗಿದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳು ಬರಬೇಕಾಗಿದೆ. ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.